ಅಡ್ಡ ಮತದಾನವನ್ನ ಮಾಡಿದ್ದಾರೆ ಶಾಸಕ ST Somashekar. ಮೊದಲ ಕ್ರಾಸ್ ವೋಟ್ ಮಾಡಿದ್ದಾರೆ ಬಿಜೆಪಿ MLA. ನೋಡಿ, ಅನುಮಾನಗಳಿತ್ತು ಸೋಮಶೇಖರ್ ಮೇಲೆ, ಅದನ್ನ ನಿಜ ಮಾಡಿ ತೋರಿಸಿದ್ರಷ್ಟೇ. ಇಲ್ಲೇನು ವ್ಯತ್ಯಾಸ ಕಂಡು ಬರ್ತಾ ಇಲ್ಲ. ಆತ್ಮಸಾಕ್ಷಿಗೆ ಅನುಗುಣವಾಗಿ ಹಾಕ್ತೀನಿ ಅಂದ್ರು, ಅವ್ರ ಆತ್ಮಕ್ಕೆ ಏನ್ ಅನ್ನಿಸ್ತೋ ಅದೇ ಓಟನ್ನು ಹಾಕಿದ್ರು ಅವರು. ST Somashekar ಅವರು ನೋಡಿ, ಮೈತ್ರಿ ವಿರುದ್ಧ ಮುನಿಸ್ಕೊಂಡಿದ್ರು, ಆಲ್ರೆಡಿ ಒಂದು ಕಾಲು ಹೊರಗಿಟ್ಟಿದ್ರು ಬಿಜೆಪಿಯಿಂದ, ಅವ್ರಿಗೆ ಮನಸ್ಸಿರ್ಲಿಲ್ಲ. ಹಾಗಾಗಿನೇ ಅವರು ಪಕ್ಷ ಬಿಡೋದು ಕನ್ಫರ್ಮ್ ಅಂತ ಆಗ್ತಾ ಇತ್ತು. ಆದ್ರೆ ಒಂದು ವೇದಿಕೆ ಬೇಕಾಗಿತ್ತಷ್ಟೇ, ಒಂದು ಕಾರಣ ಬೇಕಾಗಿತ್ತು. ಅಡ್ಡ ಮತದಾನವನ್ನು ಮಾಡಿದ್ರೆ ಅವರೇ ನನ್ನ ತೆಗೆದು ಹಾಕ್ತಾರೆ ಪಕ್ಷದಿಂದ ಅಂತ ಅವ್ರಿಗೂ ಗೊತ್ತು. ಹಾಗಾಗಿನೇ ST Somashekar ಅವರು ಅಡ್ಡ ಮತದಾನವನ್ನ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಅವರು ವೋಟ್ ಮಾಡುವಂತಹ ಒಂದು ಫೋಟೋವನ್ನ. ಅಂದ್ರೆ ಅಲ್ಲಿ ತೋರಿಸ್ಬೇಕಾಗತ್ತೆ ಅಲ್ಲಿ ಏಜೆಂಟ್ರಿಗೆ. ಸುನಿಲ್ ಕುಮಾರ್ ಕೂತಿದ್ರಲ್ಲಿ, ಸುನಿಲ್ ಕುಮಾರ್ ದಂಗಾಗಿ ಹೋಗ್ಬಿಟ್ರು. ಯಾಕಂದ್ರೆ ತೋರಿಸ್ಲೇಬೇಕಲ್ಲಿ ನಾವು ಯಾರಿಗೆ ವೋಟ್ ಮಾಡಿರ್ತೀವಿ ಬ್ಯಾಲೆಟ್ ಪೇಪರನ್ನ ಓಪನ್ ಆಗಿ. ಅಲ್ಲಿ ಅವರು congress ಅಭ್ಯರ್ಥಿಗೆ ಮೊದಲ ಪ್ರಾಶಸ್ತ್ಯದ ವೋಟನ್ನ ಕೊಟ್ಟಿರ್ತಾರೆ. ಈಗ ST Somashekar ಅವರು ಅಡ್ಡ ಮತದಾನವನ್ನ ಮಾಡಿ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾದರು. ನೆಕ್ಸ್ಟ್ ಏನಾಗುತ್ತೆ, ಈಗ ವಿಪ್ ಉಲ್ಲಂಘನೆ ಮಾಡಿದ್ದಾರೆ.
ಹೆಚ್ಚುವರಿ ಮತಗಳು ಬರುವಂತ ನಿರೀಕ್ಷೆ ಇದೆಯಾ?
ನೋಡಿ, ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ನಾಯಕರು ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಏನು ನಮ್ಮ ಪಕ್ಷಕ್ಕೆ ಅನುಕೂಲ ಆಗಬೇಕು ಅದೆಲ್ಲ ರೀತಿಯಂತ ತಯಾರಿ ಮಾಡ್ಕೊಂಡಿದ್ದಾರೆ, ಆಗ್ಲೂಬಹುದು.
ನೋಡಿ, ಈಗ ಈ ಹಿಂದಿನ ಕೆಲವೊಂದಿಷ್ಟು ಉದಾಹರಣೆಗಳು ನಾವು ನೋಡಲೇಬೇಕಾಗತ್ತೆ. ಗುಬ್ಬಿ ಶ್ರೀನಿವಾಸ್ 2022ರಲ್ಲಿ ಇದೇ ರೀತಿ JDSಗೆ ಶಾಕ್ ಕೊಟ್ಟಿದ್ರು, cross voting ಮಾಡಿದ್ರು, ಮಾಡಲ್ಲ ಮಾಡಲ್ಲ ಅಂತಾನೆ ಲಾಸ್ಟ್ ಮಾಡಿಬಿಟ್ರು. ಆಮೇಲೆ ಶ್ರೀನಿವಾಸ್ ಗೌಡ ಮಾಡಿದ್ರು, ಅವ್ರನ್ನೇನು ಮಾಡಿದ್ರು, ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಹಂಗೇನೆ ಈಗ ST Somashekar ಅವರ ವಿರುದ್ಧ ಸ್ಪೀಕರ್ ಅವರಿಗೆ ದೂರು ಕೊಡ್ತಾರೆ. ಆ ದೂರಿನ ಅನ್ವಯ ಅವರ ಶಾಸಕ ಸ್ಥಾನ ಹೋಗುತ್ತೆ. ಈಗ ಅವರು ಆಲ್ರೆಡಿ ಪ್ಲಾನ್ ರೆಡಿ ಇದೆ. DK Shivakumar ಅವರ ಕಚೇರಿಗೆ ಅವರು ಯಾವಾಗ ಹೋದ್ರು ಅಲ್ಲೇ ಫೈನಲಿ ಪ್ಲಾನ್ ರೆಡಿ ಆಗಿತ್ತದು. ಎಲ್ಲರೂ ಏನು ಅನ್ಕೊಂಡಿದ್ರು, ST Somashekar ಅವರು ಸಂಜೆ ಹೊತ್ತಿಗೆ ಬರ್ಬೋದು, cross voting ಮಾಡ್ಬೋದು ಅಂತೇಳಿ ಕುತೂಹಲ ಇತ್ತು. ಬಟ್ ಈಗ ಅದಕ್ಕಿಂತ ಮುಂಚೆನೆ ಬಂದು ನೋಡಿ, ಅದು ಯಾರಿಗೂ ಹೆದರುವಂಥ ಪ್ರಶ್ನೆನೇ ಇಲ್ಲ, ಯಾರ ಮಾತು ಕೇಳಲ್ಲ ನಾನು, ಅಭಿವೃದ್ಧಿ ಅನ್ನುವಂಥ ವಿಚಾರ ಹೇಳ್ತಿದ್ರು ಅವರು. rajyasabha ಮೆಂಬರ್ಗಳು 5 ಕೋಟಿ ಅನುದಾನ ಬರುತ್ತೆ, ನಮ್ಗೆ ಇಷ್ಟು ಕೊಟ್ಟರೆ ನಾವು ಕ್ಷೇತ್ರದಲ್ಲಿ ಒಂದೇನೋ ಮಾಡ್ಬೋದು, ಅನುಕೂಲ ಆಗುತ್ತೆ ಅಂತ ಆ ನೆಪ ಇಟ್ಕೊಂಡು ಹೋದ್ರು. ಬಟ್ ಬಿಜೆಪಿಗಂತೂ ಖಂಡಿತವಾಗ್ಲೂ ಬಿಗ್ ಶಾಕ್ ಇದು, ಮುಜುಗರ ಇದು ಬಿಜೆಪಿ ನಾಯಕರಿಗೆ. ಅಲ್ಲ, ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ ST Somashekar ಅವ್ರನ್ನ, ಯಾಕಂದ್ರೆ ಮೈತ್ರಿ ವಿಚಾರವಾಗಿ ಅವ್ರಿಗೆ ಅಸಮಾಧಾನ ಅಂತೂ ಇದ್ದೇ ಇತ್ತು. ಬಟ್ ಈಗ ಅಡ್ಡ ಮತದಾನವನ್ನು ಮಾಡುವಂಥ ಆತಂಕ ಕೂಡ ಇತ್ತು. ಬಟ್ ವಿಶ್ವಾಸ ಇತ್ತು ಅವ್ರಿಗೆ, ನಾವೆಲ್ಲ ಅವರು congress ನಿಂದ ಬಂದ ಮೇಲೆ ಸಚಿವನಾಗಿ ಮಾಡಿದ್ವಿ, ಸ್ಥಾನಮಾನಗಳನ್ನು ಕೊಟ್ವಿ, ಮತ್ತೆ ಗೆದ್ರು ಅಂತೇಳಿ. ಆದರೆ ST Somashekar ಅವರ ನಡೆ ಅನುಮಾನಕ್ಕೆ ಕಾರಣ ಆಗಿದ್ದಂತೂ ನಿಜ. ಈಗ ಅದು ಮತ್ತೆ ಸಾಬೀತಾಗಿದೆ. ಹಾಗಾಗಿನೇ ಈಗ congress ನಾಯಕರು ಏನು ರಣತಂತ್ರವನ್ನು ಹೆಣೆದಿದ್ರು ನೋಡಿ, ಬಿಜೆಪಿಯವರು JDS ಅವರು ಹೇಳ್ತಾ ಇದ್ರು ಅಡ್ಡ ಮತದಾನ ಆಗುತ್ತೆ, ಕುಪೇಂದ್ರ ರೆಡ್ಡಿ ಗೆಲ್ತಾರೆ, ಆತ್ಮಸಾಕ್ಷಿ ಮತಗಳು ಬೀಳ್ತವೆ ಅಂತ. ನೋಡಿ, ಇವ್ರದೇ ಆತ್ಮಸಾಕ್ಷಿ ಹೋಯ್ತಲ್ಲ ಒಂದು. ಇನ್ನೂ ಎಷ್ಟೆಷ್ಟು ಆತ್ಮಸಾಕ್ಷಿ ಓಟ್ಗಳು ಹೋಗುತ್ತೋ ಆ ಕಡೆ ಗೊತ್ತಿಲ್ಲ congress ನವ್ರಿಗೆ. ಯಾಕಂದ್ರೆ ಸಹಜವಾಗಿ ಆಡಳಿತ ಪಕ್ಷ ಇರುವಂಥವ್ರ ಕಡೆ ಒಲವಿದ್ದೇ ಇರುತ್ತೆ. ಅದರಲ್ಲೂ ST Somashekhar ಅವರು, ಸಿದ್ದರಾಮಯ್ಯನವರು, DK Shivakumar ಅವರು ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ಬಹಿರಂಗವಾಗಿ ST Somashekhar ಹೊಗಳ್ತಾ ಇದ್ರು, ನಾಯಕರನ್ನ ಹಾಡಿ ಹೊಗಳ್ತಾ ಇದ್ರು. ಬಿಜೆಪಿಲಿ ಇದ್ಕೊಂಡೆ ಯಡಿಯೂರಪ್ಪನವರ ಮನವೊಲಿಕೆ ಸಕ್ಸಸ್ ಆಗಿಲ್ಲ, ವಿಜೇಂದ್ರ ಅವ್ರ ಮಾತುಕತೆನೂ ಇಲ್ಲಿ ಫಲಪ್ರದ ಆಗಿಲ್ಲ. ಫೈನಲಿ ಅವರು ಆತ್ಮಕ್ಕನುಗುಣವಾಗಿ ಮತ ಹಾಕಿದ್ದಾರೆ.